ನಮಸ್ತೆ friends, welcome to my channel. ಇವತ್ತಿನ ವಿಡಿಯೋ ಎಂಬ್ರಾಯ್ಡ್ರಿ ಮಾಡುವಂಥವರಿಗೆ ಎಲ್ಲರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಡಿಸೈನ್ ಮಾಡೋದಕ್ಕೆ ಹೇಗೆ ಥ್ರೆಡ್ಡನ್ನು ಸೆಲೆಕ್ಷನ್ ಮಾಡೋದು ಅಂತೇಳಿ ನಾನು ಡೀಟೇಲ್ಡಾಗಿ ಹೇಳ್ತೀನಿ. ಮರೂನ್ ಕಲರ್ ಬ್ಲೌಸ್ ಪೀಸ್ಗೆ ಸ್ಕೈ ಬ್ಲೂ ಕಲರ್ನ ಸ್ಯಾರಿ ಇತ್ತು. ನಾಲ್ಕರಿಂದ ಐದು ಫೋಲ್ಡನ್ನು ಮಾಡಿ ಈ ಥರ ಹಿಡ್ಕೊಂಡು ಮ್ಯಾಚ್ ಆಗತ್ತಾ ಅಂತೇಳಿ ನೋಡಬೇಕು. ಸಿಂಗಲ್ ಕಲರ್ ಅಥವಾ ಕೋನನ್ನು ಇಟ್ಟು ಸ್ಯಾರಿಗೆ ಇಟ್ಟು ಮ್ಯಾಚ್ ಮಾಡಿದರೆ ನಮಗೆ ಅಷ್ಟೊಂದು ಗೊತ್ತಾಗಲ್ಲ. ನಾಲ್ಕರಿಂದ ಐದು ಫೋಲ್ಡನ್ನು ಮಾಡಿ ಕ್ಲೋತ್ ಮೇಲೆ ಇಟ್ಟರೆ ನಮಗೆ ಕಲರ್ನ ಐಡಿಯಾ ಬರುತ್ತೆ. ಹಾಗೆ ಎರಡು ಕಲರ್ಸನ್ನು ಯೂಸ್ ಮಾಡಿಕೊಂಡು ಡಿಸೈನನ್ನು ಮಾಡಬೇಕು. ಆಗ ಡಿಸೈನ್ ತುಂಬ ಚೆನ್ನಾಗಿ ಹೈಲೈಟ್ ಆಗುತ್ತೆ. ಜರಿ ಬಂದಿದ್ದರೆ ಅದೇ ಕಲರ್ನ ಜರಿಯನ್ನು ಯೂಸ್ ಮಾಡ್ಬೋದು. ಸೇಮ್ ಕಲರ್ನ ಸಿಲ್ಕ್ ಥ್ರೆಡ್ ಇತ್ತು ಅಂತ ಹೇಳಿದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಬಟ್ ಜರಿ ಹಾಕಿದ್ರೆ ಅದರ ಲುಕ್ ಚೆನ್ನಾಗಿರತ್ತೆ. ಇನ್ನೊಂದು ಕಲರ್ಗೆ ನಾನು ತೋರಿಸ್ತಾ ಇದ್ದೀನಿ. ಯೆಲ್ಲೋ ಕಲರ್ ಇದೆ. ಯೆಲ್ಲೋ ಕಲರ್ ಅಂದರೂ ಕೂಡ ಬೇರೆ ಬೇರೆ ಶೇಡ್ಸ್ಗಳಿರುತ್ತೆ, ಲೈಟ್ ಡಾರ್ಕ್ ಅಂತೇಳಿ. ಆಗ ನಾವು ಈ ಥರ ಇಟ್ಟು ಮೂರರಿಂದ ನಾಲ್ಕು ಥ್ರೆಡ್ಡನ್ನು ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಆ ಬ್ಲೌಸ್ ಪೀಸ್ನ ಮೇಲೆ ಅಥವಾ ಸಾರಿಯ ಮೇಲೆ ಇಟ್ಟು ಈ ಥರ ನೋಡಿದ್ರೆ ನಮಗೆ ಥ್ರೆಡ್ಡನ್ನು ಸೆಲೆಕ್ಷನ್ ಮಾಡುವಂಥದ್ದು ಈಸಿ ಆಗುತ್ತೆ. ಕೆಲವೊಂದು ಸಲ ಸೇಮ್ ಕಲರ್ನ ಥ್ರೆಡ್ ಸಿಗೋದಿಲ್ಲ. ಆಗ ಏನು ಮಾಡಬೇಕು ಅಂತ ಹೇಳಿದರೆ, ಅಡ್ಡಕ್ಕೆ ಅಥವಾ ಉದ್ದಕ್ಕೆ ಯೆಲ್ಲೋ ಕಲರ್ನ ಥ್ರೆಡ್ ಇರುತ್ತೆ, ಆ ಥ್ರೆಡ್ಗೆ ಹಿಡ್ಕೊಂಡು ಮ್ಯಾಚ್ ಮಾಡಿದ್ರೆ ಆಗ ಥ್ರೆಡ್ ಸೆಲೆಕ್ಷನ್ ಸರಿಯಾಗತ್ತೆ. ಯೆಲ್ಲೋ ಕಲರಲ್ಲಿ ನಾಲ್ಕೈದು ಶೇಡ್ಸ್ ಇದೆ ನನ್ನ ಹತ್ರ. ಬ್ಲೂ ಕಲರಲ್ಲಿ ಕೂಡ ಹಾಗೆ ಸುಮಾರು ಶೇಡ್ಸ್ಗಳಿದ್ದಾವೆ. ರೆಡ್ಡಲ್ಲೂ ಹಾಗೆ ಐದಾರು ಶೇಡ್ಸ್ಗಳಿದ್ದಾವೆ. ಆಗ ನಮಗೆ ಈ ಥರ ಮಾಡಿದ್ರೆ ಥ್ರೆಡ್ ಸೆಲೆಕ್ಷನ್ ಮಾಡೋದು ಸುಲಭ ಆಗತ್ತೆ. ಗೋಲ್ಡನ್ ಕಲರೆಲ್ಲ ಇದ್ದರೆ ಲೈಟ್ ಕಲರ್ ಎಲ್ಲೋ ಹಾಕಿದ್ರೆ ಗೋಲ್ಡನ್ ಕಲರ್ಗೆ ಅದು ಮ್ಯಾಚ್ ಆಗತ್ತೆ. ಕೆಲವೊಂದು ಕಾಂಬಿನೇಷನ್ ಈ ಥರ ಬರುತ್ತೆ ನೋಡಿ. ಗ್ರೀನ್ ಕಲರ್ ಇದೆ ಬ್ಲೌಸ್ ಪೀಸು, ಅದರಲ್ಲಿ ಜರಿ ಇದೆ, ತುಂಬ ಜರಿ ಇದೆ, ಮೈ ಫುಲ್ ಜರಿಯ ಬುಟ್ಟಾಸ್ ಇದೆ. ಇದರ ಸ್ಯಾರಿ ಕಲರ್ ಬಂದು ಡಾರ್ಕ್ ಪಿಂಕ್ ಇತ್ತು. ಸಿಂಗಲ್ ಕಲರ್ ಬೇಡ ಅಂತ ಹೇಳಿದರು, ಎರಡು ಕಲರ್ ಬೇಕು ಅಂತ ಹೇಳಿದರು ಅವರು. ಹಾಗಾಗಿ ಒಂದು ಸ್ಯಾರಿಯ ಕಲರ್ ನೋಡಿ, ನಾನು ಸ್ಯಾರಿಯ ಕಲರ್ ಮ್ಯಾಚ್ ಮಾಡ್ತಾ ಇದ್ದೀನಿ. ಹಾಗೆ ಅದರಲ್ಲಿ ಎರಡು ಥ್ರೆಡ್ ಇರುತ್ತೆ ನೋಡಿ, ಒಂದು ಪಿಂಕ್ ಇದೆ, ಡಾರ್ಕ್ ಪಿಂಕ್ ಇದೆ, ಹಾಗೆ ಇನ್ನೊಂದು ರೆಡ್ಡಿಶ್ ಇದೆ. ಸೊ ಈ ಎರಡು ಕಲರನ್ನು ತಗೊಂಡ್ರೆ ಡಿಸೈನ್ ಚೆನ್ನಾಗಿ ಬರುತ್ತೆ. ಹಾಗೆ ಗ್ರೀನ್ ಕಲರ್ಗೆ ರೆಡ್ ಮತ್ತು ಪಿಂಕ್ ಕಾಂಬಿನೇಷನ್ ಮಾಡಿದರೆ ಚೆನ್ನಾಗಿ ಕಾಣಿಸುತ್ತೆ. ಆಲ್ರೆಡಿ ಜರಿ ಇರೋದ್ರಿಂದ ಪುನಃ ಜರಿ ಥ್ರೆಡ್ಡನ್ನು ಯೂಸ್ ಮಾಡಿದರೆ ಅದು ಅಷ್ಟೊಂದು ಚೆನ್ನಾಗಿ ಹೈಲೈಟ್ ಆಗಲ್ಲ. ಹಾಗಾಗಿ ನಾನು ಈ ಎರಡು ಕಲರ್ಸನ್ನು ಯೂಸ್ ಮಾಡಿ ಈ ಥರ ಬ್ಲೌಸ್ ಪೀಸ್ಗಳಿಗೆ ನಾನು ಥ್ರೆಡ್ ಸೆಲೆಕ್ಷನನ್ನು ಮಾಡ್ತೀನಿ. ಇನ್ನು ಕೆಲವೊಂದು ಸಲ ರನ್ನಿಂಗ್ ಬ್ಲೌಸ್ ಪೀಸ್ ಬರುತ್ತೆ, ಅಂದರೆ ಬ್ಲೌಸ್ ಪೀಸ್ ಮತ್ತು ಸ್ಯಾರಿ ಸೇಮ್ ಕಲರ್ ಇರುತ್ತೆ, ಸೇಮ್ ಆಗಿರುತ್ತೆ. ಆಗ ಅದಕ್ಕಿಂತ ಡಾರ್ಕ್ ಕಲರ್ನ ಥ್ರೆಡ್ಡನ್ನು ಯೂಸ್ ಮಾಡಬೇಕಾಗತ್ತೆ.
ನೋಡಿ, ನಾನು ಈ ಯೆಲ್ಲೋ ಕಲರ್ ಸ್ಯಾರಿಗೆ ಕಾಂಬಿನೇಷನನ್ನು ಮಾಡ್ತಾ ಇದ್ದೀನಿ. ಈ ಥರ ಹಿಡ್ಕೊಂಡು ಮ್ಯಾಚ್ ಆಗತ್ತಾ ಅಂತೇಳಿ ನೋಡಬೇಕು. ಎರಡು ಮೂರು ಶೇಡ್ಸ್ ಇತ್ತು, ಅದನ್ನು ತಂದು ಚೆಕ್ ಮಾಡ್ತಾ ಇದ್ದೀನಿ. ಕೆಲವೊಂದು ಸಲ ಕಲರ್ಗಳು ಸಿಗದೇ ಇರ್ಬೋದು, ಆಗ ನಿಯರ್ ಆಗಿರುವಂತಹ ಕಲರ್ ಮತ್ತು ಜರಿಯನ್ನು ಹಾಕಿ ಕಾಂಬಿನೇಷನನ್ನು ಮಾಡಬೇಕಾಗತ್ತೆ. ಇನ್ನು ಕೆಲವೊಬ್ರು ಏನು ಮಾಡ್ತಾರೆ ಅಂತ ಹೇಳಿದರೆ ಬ್ಲೌಸ್ ಪೀಸ್ ಕೊಡ್ತಾರೆ, ಸ್ಯಾರಿಯನ್ನು ಕೊಡಲ್ಲ, ಸ್ಯಾರಿಯ ಫೋಟೋವನ್ನು ಕಳಿಸ್ತಾರೆ. ಆಗ Thread ಸೆಲೆಕ್ಷನ್ ಮಾಡುವಂಥದ್ದು ಕಷ್ಟ ಆಗತ್ತೆ. ಕೆಲವೊಂದು ಕಾಮನ್ ಕಲರ್ಗಳಿಗೆಲ್ಲ ಮಾಡ್ಬೋದು, ಬಟ್ ಕೆಲವೊಂದು ರೇರ್ ಕಲರ್ಗಳೆಲ್ಲ ಇರುವಾಗ, ಈ ಥರ ಶೇಡ್ಸ್ ಇರುವಾಗ ಅದನ್ನು ಕಾಂಬಿನೇಷನ್ ಮಾಡೋದು ಅಥವಾ ಸೆಲೆಕ್ಷನ್ ಮಾಡುವಂಥದ್ದು ತುಂಬಾ ಕಷ್ಟ. ಯಾಕಂತ ಹೇಳಿದರೆ ಅದು ಮ್ಯಾಚ್ ಆಗಲ್ಲ. ಫೋಟೋದಲ್ಲಿ ಕಾಣುವಂಥದ್ದೇ ಒಂದು, ರಿಯಲ್ ಆಗಿ ಕಾಣುವಂತಹ ಕಲರೇ ಬೇರೆ ಆಗಿರುತ್ತೆ, ತುಂಬ ಚೇಂಜಸ್ ಇರುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.